ಚಾಲಕನ ನಿಯಂತ್ರಣ ತಪ್ಪಿ ಬಾವಿಗೆ ಬಿದ್ದ ಕಾರು, ಕಾರಿನಲ್ಲಿದ್ದ ಮೂರು ಜನ ಸ್ಥಳದಲ್ಲೇ ಸಾವು, ಇಬ್ಬರು ಪ್ರಾಣಾಪಾಯದಿಂದ ಪಾರು. ಆಂಧ್ರದ ಪಿಲೇರು ಬಳಿ ಘಟನೆ. ಕಾರೊಂದು ಚಾಲಕನ ನಿಯಂತ್ರಣ ತಪ್ಪಿ ಬಾವಿಗೆ ಬಿದ್ದ ಪರಿಣಾಮ ಕಾರಿನಲ್ಲಿದ್ದ ಮೂರು ಜನ ಸ್ಥಳದಲ್ಲೇ ಸಾವನ್ನಪ್ಪಿ ಮತ್ತಿಬ್ಬರು ಪ್ರಾಣಾಪಾಯದಿಂದ ಪಾರಾಗಿರುವ ಘಟನೆ ಆಂಧ್ರಪ್ರದೇಶ ಅಣ್ಣಮಯ್ಯ ಜಿಲ್ಲೆಯ ಪಿಲೇರು ಮಂಡಲ ಬಲಂವಾರಿಪಲ್ಲಿ ಗ್ರಾಮ ಪಂಚಾಯಿತಿ ಬಳಿಯ ಕುರುವಪಲ್ಲಿ ಬಳಿ ಭಾನುವಾರ ಬೆಳಕಿನ ಜಾವ ನಡೆದಿದೆ. ಚಾಲಕನ ನಿಯಂತ್ರಣ ತಪ್ಪಿ ಕಾರು ಬಾವಿಗೆ ಬಿದ್ದು ಸಾವನ್ನಪ್ಪಿರುವವರು ಚಿಂತಾಮಣಿ ತಾಲೂಕು ಮುತ್ತಕದಹಳ್ಳಿ ಗ್ರಾಮದ ಮೂವತ್ನಾಲ್ಕು ವರ್ಷದ ಲೋಕೇಶ್, ಚಿಂತಾಮಣಿ ತಾಲೂಕು ಚಾಂಡ್ರಹಳ್ಳಿ ಗ್ರಾಮದ ನಲವತ್ನಾಲ್ಕು ವರ್ಷದ ಶಿವಾನಂದ ಹಾಗೂ ಕೋಲಾರ ಜಿಲ್ಲೆಯ ಸುಗಟೂರು ಗ್ರಾಮದ ನಲವತ್ತೊಂಬತ್ತು ವರ್ಷದ ಚಲಪತಿರವರಾಗಿದ್ದಾರೆ. ಮುತ್ತಕದಹಳ್ಳಿ ಗ್ರಾಮದ ತಿಪ್ಪಾರೆಡ್ಡಿ ಹಾಗೂ ಚಾಂಡ್ರಹಳ್ಳಿ ಗ್ರಾಮದ ಸುನೀಲ್ ರವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಕಾರಿನಲ್ಲಿದ್ದ ಐದು ಜನ ಚಿಂತಾಮಣಿಯಿಂದ ತಮಿಳುನಾಡಿನ ಹೊಸೂರಿಗೆ ಅಡಿಗೆ ಕೆಲಸಕ್ಕೆ ಹೋಗಿ ಅಲ್ಲೇ ಕೆಲಸ ಮುಗಿಸಿಕೊಂಡು ಭಾನುವಾರ ಮಧ್ಯರಾತ್ರಿ ಒಂದು ಗಂಟೆ ಸಮಯದಲ್ಲಿ ಹೊಸೂರಿನಿಂದ ಆಂಧ್ರದ ಪಿಲೇರಿಗೆ ಅಡಿಗೆ ಕೆಲಸಕ್ಕೆ ಹೋಗುತ್ತಿದ್ದ ವೇಳೆ ಭಾನುವಾರ ಬೆಳಕಿನ ಜಾವ ನಾಲ್ಕು ಮೂವತ್ತರ ಸಮಯದಲ್ಲಿ ಕಾರು ಚಾಲಕ ಅತಿ ವೇಗ ಹಾಗೂ ಅಜಾಗರೂಕತೆಯಿಂದ ಚಾಲನೆ ಮಾಡಿದ ಪರಿಣಾಮ ಕಾರು ಚಾಲಕನ ಹಿಡಿತ ತಪ್ಪಿ ಪಿಲೇರು ಮಂಡಲ ಬಲಂವಾರಿಪಲ್ಲಿ ಗ್ರಾಮ ಪಂಚಾಯಿತಿ ಕುರುವಪಲ್ಲಿ ಗ್ರಾಮದ ಬಳಿಯ ಬಾವಿಗೆ ಬಿದ್ದ ಪರಿಣಾಮ ಈ ಘಟನೆ ನಡೆದಿದ್ದು, ಕಾರು ಬಾವಿಗೆ ಬೀಳುತ್ತಿದ್ದಂತೆ ಸುನಿಲ್ ಮತ್ತು ತಿಪ್ಪಾರೆಡ್ಡಿ ಕಾರಿನ ಗಾಜು ಹೊಡೆದು ಹೊರಬಂದು ತಮ್ಮ ಪ್ರಾಣಗಳನ್ನ ರಕ್ಷಣೆ ಮಾಡಿಕೊಂಡು ಕಾರಿನಲ್ಲಿ ಇದ್ದವರನ್ನ ಕಾಪಾಡಲು ಸಾಧ್ಯವಾಗದೆ ಸಮೀಪದಲ್ಲಿದ್ದ ಕುರುವಪಲ್ಲಿ ಗ್ರಾಮಸ್ಥರನ್ನ ಕರೆದುಕೊಂಡು ಬಂದು ಕಾರನ್ನು ಮೇಲೆ ಎತ್ತಲು ಪ್ರಯತ್ನ ಮಾಡಿ ವಿಫಲರಾಗಿ ಕೂಡಲೇ ಪಿಲೇರು ಪೊಲೀಸರಿಗೆ ವಿಷಯ ಮುಟ್ಟಿಸಿದ್ದು, ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಕ್ರೇನ್ ಮುಖಾಂತರ ಬಾವಿಯಲ್ಲಿದ್ದ ಕಾರನ್ನ ಮೇಲಕ್ಕೆತ್ತಿದ್ದು, ಕಾರಿನಲ್ಲಿದ್ದ ಮೂರು ಜನರ ಉಸಿರು ಕಟ್ಟಿ ಕಾರಿನಲ್ಲೇ ಸಾವನ್ನಪ್ಪಿದ್ದಾರೆ ಎಂದು ತಿಳಿದು ಬಂದಿದ್ದು, ಈ ಘಟನೆ ಕುರಿತ ಪಿಲೇರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ముగ్గురున్నారు.
Line line line.